ಎನ್ನುತ್ತ ಶಿರವಾಗಿ ಬೀಡೆ. ಆಗಿ ಬಿಡೆ ಶರಣಾಗಿ ಬಿಡೆ, ಗುರುದೇವ ಎನ್ನುತ್ತ ಶಿರವಾಗಿ ಬೀಡೆ, ಗುರುದೇವ ಎನ್ನುತ್ತ ಶಿರವಾಗಿ ಬೀಡೆ. ಗುರು ಎಂದರೆ ಪರಬ್ರಹ್ಮ ಕಣೆ, ಆತನಿಲ್ಲದ ಬಾಳು ವ್ಯರ್ಥ ಕಣೆ. ಗುರು ಎಂದರೆ ಪರಬ್ರಹ್ಮ ಕಣೆ, ಆತನಿಲ್ಲದ ಬಾಳು ವ್ಯರ್ಥ ಕಣೆ. ಭಕ್ತಿ ಎಂಬುದು ಅವನಲ್ಲಿಡಬೇಕಣೆ, ಶ್ರದ್ಧೆ ಎಂಬುದು ನಿನಗಿರಬೇಕಣೆ. ಆಗಿ ಬಿಡೆ ಶರಣಾಗಿ ಬಿಡೆ, ಗುರುದೇವ ಎನ್ನುತ್ತ ಶಿರವಾಗಿ ಬಿಡೆ, ಗುರುದೇವ ಎನ್ನುತ್ತ ಶಿರವಾಗಿ ಬಿಡೆ. ದುಷ್ಟ ಗುಣಗಳ ಹಿಟ್ಟು ಮಾಡೆ, ಅಷ್ಟಮದಂಗಳ ರೊಟ್ಟಿ ಸುಡೆ. ದುಷ್ಟ ಗುಣಗಳ ಹಿಟ್ಟು ಮಾಡೆ, ಅಷ್ಟಮದಂಗಳ ರೊಟ್ಟಿ ಸುಡೆ. ಆರು ವರ್ಗದ ಕಾಯಿ ಪಲ್ಯ ಮಾಡೆ, ನಿಷ್ಠೆಯಿಂದಲೇ ಶಿವನಿಗೆಡೆಯ ನೀಡೆ. ಆರು ವರ್ಗದ ಕಾಯಿ ಪಲ್ಯ ಮಾಡೆ, ನಿಷ್ಠೆಯಿಂದಲೇ ಶಿವನಿಗೆಡೆಯ ನೀಡೆ. ಆಗಿ ಬಿಡೆ ಶರಣಾಗಿ ಬಿಡೆ, ಗುರುದೇವ ಎನ್ನುತ್ತ ಶಿರವಾಗಿ ಬೀಡೆ, ಗುರುದೇವ ಎನ್ನುತ್ತ ಶಿರವಾಗಿ ಬೀಡೆ. ಸಂತೆ ಮಾಡಲು ನೀನು ಬಂದೆ ಕಣೆ, ಹೊತ್ತು ಹೋದರೆ ಕತ್ತಲಾದಿ ಕಣೆ. ಸಂತೆ ಮಾಡಲು ನೀನು ಬಂದೆ ಕಣೆ, ಹೊತ್ತು ಹೋದರೆ ಕತ್ತಲಾದಿ ಕಣೆ. ಅಚ್ಚುಕಟ್ಟಾಗಿ ಸಂತೆ ಮಾಡ್ಬೇಕಣೆ, ರಗಳೆ ಮಾಡುತ್ತ ಕಾಲ ಕಳೆಬೇಡ್ ಕಣೆ. ಅಚ್ಚುಕಟ್ಟಾಗಿ ಸಂತೆ ಮಾಡ್ಬೇಕಣೆ, ರಗಳೆ ಮಾಡುತ್ತ ಕಾಲ ಕಳಿಬೇಡ್ ಕಣೆ. ಆಗಿ ಬಿಡೆ ಶರಣಾಗಿ ಬಿಡೆ, ಗುರುದೇವ ಎನ್ನುತ್ತ ಶಿರವಾಗಿ ಬೀಡೆ, ಗುರುದೇವ ಎನ್ನುತ್ತ ಶಿರವಾಗಿ ಬೀಡೆ. ಸುತ್ತಿ ಸುತ್ತಿ ಭವದಿ ತಿರುಗಬೇಡೆ, ಗುರು ಧ್ಯಾನ ಮಾಡುತ್ತ ಮನಸ್ಸಲ್ಲಿಡೆ.
ಸುತ್ತಿ ಸುತ್ತಿ ಭವದಿ ತಿರುಗಬೇಡೆ, ಗುರು ಧ್ಯಾನ ಮಾಡುತ್ತ ಮನಸ್ಸಲ್ಲೇ ಇಡೆ. ಸುಳಿದು ಸೂಸುವ ಗಾಳಿ ತಡೆದು ಬಿಡೆ, ಗುರು ಕೊಟ್ಟ ಮಂತ್ರವ ಎಳೆದು ಬಿಡೆ. ಸುಳಿದು ಸೂಸುವ ಗಾಳಿ ತಡೆದು ಬಿಡೆ, ಗುರು ಕೊಟ್ಟ ಮಂತ್ರವ ಎಳೆದು ಬಿಡೆ. ಆಗಿ ಬಿಡೆ ಶರಣಾಗಿ ಬಿಡೆ, ಗುರುದೇವ ಎನ್ನುತ್ತ ಶಿರವಾಗಿ ಬಿಡೆ, ಗುರುದೇವ ಎನ್ನುತ್ತ ಶಿರವಾಗಿ ಬಿಡೆ. ಬಾಗಿಲನ್ನೊಂದು ಪುರ ಕೆಟ್ಟ ಕಣೆ, ಮತ್ತೆ ಎರಡು ಕದ ಮುಚ್ಚಿಟ್ಟಾನ್ ಕಣೆ. ಬಾಗಿಲನ್ನೊಂದು ಪುರ ಕೆಟ್ಟ ಕಣೆ, ಮತ್ತೆ ಎರಡು ಕರ ಮುಚ್ಚಿಟ್ಟಾನ್ ಕಣೆ. ಮೆಟ್ಟಿಲಾರನು ಕೆತ್ತಿಟ್ಟಾನ್ ಕಣೆ, ಅದರ ಮೇಲೆ ಗುರುವಿನ ಪೀಠ ಕಣೆ. ಮೆಟ್ಟಿಲಾರನು ಕೆತ್ತಿಟ್ಟಾನ್ ಕಣೆ, ಅದರ ಮೇಲೆ ಗುರು ಪೀಠ ಕಣೆ. ಆಗಿ ಬಿಡೆ ಶರಣಾಗಿ ಬಿಡೆ, ಗುರುದೇವ ಎನ್ನುತ್ತ ಶಿರವಾಗಿ ಬಿಡೆ, ಗುರುದೇವ ಎನ್ನುತ್ತ ಶಿರವಾಗಿ ಬಿಡೆ. ಗುರು ತೋರಿದ ಮಾರ್ಗ ಹಿಡಿದು ಬಿಡೆ, ಸಚ್ಚಿದಾನಂದ ಶಿವನಾಟ ನೋಡೆ. ಗುರು ತೋರಿದ ಮಾರ್ಗ ಹಿಡಿದು ಬಿಡೆ, ಸಚ್ಚಿದಾನಂದ ಶಿವನಾಟ ನೋಡೆ. ಬಯಲು ನಿರ್ಬಯಲಾಂಗಲವ ನೋಡೆ, ಗುರುದೀರ ಗುರು ನಿರಂಕಾರ ನೊಳ್ ಸೇರಿ ಬಿಡೆ. ಬಯಲು ನಿರ್ಬಯಲಾಂಗಳವ ನೋಡೆ, ಗುರು ನಿರಂಕಾರ ನೊಳ್ ಸೇರಿ ಬಿಡೆ.
ನೋಡು ಕೂಡ ಕರ್ಕೊಂಡ್ ಹೋಗ್ತಾರ,
ಆಗಿ ಬಿಡೆ ಶರಣಾಗಿ ಬಿಡೆ, ಗುರುದೇವ ಎನ್ನುತ್ತ ಶಿರವಾಗಿ ಬಿಡೆ, ಗುರುದೇವ ಎನ್ನುತ್ತ ಶಿರವಾಗಿ ಬಿಡೆ, ಗುರುದೇವ ಎನ್ನುತ್ತ ಶಿರವಾಗಿ ಬಿಡೆ.
ಊಟ ಕರ್ಕೊಂಡ್ ಹೋಗ್ತಾರ.
ದಾಸಿ ಹೇಳೋದ್ರಲ್ಲಿ ಏನಾದರೂ ತಪ್ಪಾದ್ರೆ ಕ್ಷಮಿಸ್ಬೇಕು.